ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಕಪಲ್ಸಾಗಿ ಮಾತಾಡಬೇಕು ಅಂತ ಹೇಳಿ ಹೇಳಿರ್ತಾರೆ. ಅಲ್ಲಿ ರವಿ ಶ್ರುತಿ ಕೂತ್ಕೊಂಡು ಬಂದು ಮಾತಾಡೋದಕ್ಕೆ ಅಂತ ಬರ್ತಾರೆ. ಆಗ ರವಿ, ನಾವಿಬ್ಬರು ಪ್ರೀತಿ ಮಾಡಿರುವಂತಹದ್ದು ಮುದ್ದಿನ ಶ್ರುತಿಯವಳು ನನಗೋಸ್ಕರ ಅವ್ರ ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಬಿಟ್ಟು ಬಂದಿದ್ದಾಳೆ. ನಾವಿಬ್ಬರು ತುಂಬಾ ಖುಷಿಯಾಗಿದ್ದೀವಿ. ನನಗೆ ಒಂದು ಆಸೆ ಇದೆ, ಅದನ್ನು ಇವತ್ತು ಇಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಪ್ಪಂಗೆ 3 ಜನ ಮಕ್ಕಳು, ನಾನು ಮೂರನೇವನು, ನನಗೂ 3 ಮಕ್ಕಳು ತಂದೆ ಆಗಬೇಕು ಅಂತ ತುಂಬ ಆಸೆ ಇದೆ. ಇದ್ರ ಬಗ್ಗೆ ನಾವಿಬ್ಬರು ಮಾತಾಡಿದ್ದೀವಿ, ನಮ್ಮ ನಿರ್ಧಾರಕ್ಕೆ ಶ್ರುತಿ ಕೂಡ ಒಪ್ಕೊಂಡಿದ್ದಾಳೆ ಅಂತ ಅನ್ಕೋತೀನಿ ಅಂತ ಹೇಳಿದಾಗ, ಸ್ಟಾಪ್ it Ravi, ಅದು ಹೇಗೆ ಈ ಡಿಸಿಷನ್ ಬಗ್ಗೆ ನೀನು ಹೀಗೆ ಇಲ್ಲಿ ಮಾತಾಡ್ತೀಯಾ, ನಿನ್ನ ನಿರ್ಧಾರಕ್ಕೆ ನಾನು ಒಪ್ಪಿದ್ದೀನಿ ಅಂತ ಎಲ್ಲಿ ಹೇಳ್ತಾ ಇದೀಯಾ, ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳಿದಾಗ, ಸಾರಿ ಸಾರಿ ಫಾರ್ ಆಲ್ this, ಇದು ಹೆಲ್ದಿ ಆರ್ಗ್ಯುಮೆಂಟ್ಸ್ ಅಷ್ಟೇ ಅಂತ ಹೇಳಿದಾಗ, ಅಯ್ಯೋ ನನ್ನ ಮಗನೇ ಇವನಿಗೆ ಹಿಡ್ಕೊಂಡು ನಾಲ್ಕು ಬಿಟ್ಬಿಡ್ಬೇಕು, ಎಲ್ಲಿ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಇವನಿಗೆ ಅಂತ ಹೇಳಿ ಹಾಗೆ ಸೂರ್ಯ ಕೂಡ ಬೈಕೋತಾ ಇರ್ತಾನೆ. ಅಷ್ಟರಲ್ಲಿ ಓಕೆ ನಾವಿನ್ನು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಎದ್ದು ಬರ್ತಾರೆ. ಆಗ ಬಾವ ಬರಪ್ಪ ತಂದೆ, ನಿನ್ನ ಪಾದಗಳನ್ನ ಜೆರಾಕ್ಸ್ ಕೊಟ್ಬಿಡು, ಹೋಗಿ ಅಲ್ಲೆಲ್ಲ ಕಡೆ ಅಂಟಿಸ್ಬಿಡ್ತೀನಿ, ಎಲ್ಲರೂ ನಮಸ್ಕಾರ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ. ಇವಾಗ ರವಿ ಶ್ರುತಿ ಇವ್ರದ್ದು ಮುಗಿದ ನಂತರ ಸೂರ್ಯ ಮೀನಾ ಅವ್ರದ್ದು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅದು ನಾವು ಏನು ಅಂತ ಅಂದರೆ ಅಂತ ಹೇಳಿದಾಗ, ಅಯ್ಯೋ ಇವನಿಗೆ ಮಾತಾಡೋದಕ್ಕೂ ಬರೋದಿಲ್ಲ, ಇವ್ರು ಮಾತಾಡೋದನ್ನ ನೋಡಿ ಇವ್ರನ್ನ ಇಲ್ಲಿಂದ ಮೊದಲು ಗೆಟ್ ಲಾಸ್ಟ್ ಅಂತ ಹೇಳ್ಬಿಟ್ಟು ನಮಗೆ ದುಡ್ಡು ಕೊಟ್ಟು ಕಳಿಸ್ಬಿಡ್ತಾರೆ ಅನ್ಸುತ್ತಲ್ವಾ ಅಂತ ಹೇಳಿ ಹೇಳಿದಾಗ, ಹೌದು ಹೌದು ಮನೋಜ್ ಅಂತ ಹೇಳಿ ರೋಹಿಣಿ ಕೂಡ ಹೇಳ್ತಾಳೆ. ಸೂರ್ಯ ಮಾತಾಡೋದಕ್ಕೆ ಅಂತ ಹೇಳಿ ತಡವರಿಸ್ತಾ ಇರ್ತಾನೆ. ಅಷ್ಟರಲ್ಲಿ ರೀ ಕೊಡಿ ನಾವು ಮಾತಾಡ್ತೀವಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ನನ್ನ ಮದುವೆ ಆಗಿರೋದು ಒಂದು ಆಘಾತ ಅನ್ನೋದಕ್ಕಿಂತ ಅಪಘಾತ ಅಂತಲೇ ಹೇಳ್ತಾ ಇರ್ಬೋದು. ನನ್ನ ತಂದೆ ಒಬ್ಬ ಆದರ್ಶ ವ್ಯಕ್ತಿ, ನನ್ನ ಮಗಳು ಹೀಗೆ ಇರಬೇಕು ಅಂತ ಹೇಳಿ ಬೆಳೆಸ್ತಾ ಇದ್ರು. ಅಂಥದ್ರಲ್ಲಿ ಅವರು ಟ್ರೈನ್ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ರು. ಆಗ ನನ್ನಪ್ಪ ತೀರ್ಕೊಂಡಿರೋದನ್ನು ನೆನಪಿಸ್ಕೊಂಡು ಅಮ್ಮ, ತಂಗಿ, ತಮ್ಮನ ಜೊತೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದು ನಿಜ. ಆಗ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಒಂದು ಮಹಾನುಭಾವ ಪುಣ್ಯಾತ್ಮ ಬಂದ. ಆದರೆ ಅವನು ನನ್ನ ಮದುವೆ ಆಗಬೇಕಲ್ಲ ಅಂತ ಹೇಳಿ ಅರ್ಧದಲ್ಲೇ ಕೈ ಬಿಟ್ಟು ಓಡೋದ. ಆಗ ನನ್ನ ಮದುವೆ ಆಗಿರೋದು ಇವರು, ನನ್ನ ಗಂಡ, ನಾನು ಸಂಸ್ಕಾರನೇ ಇಲ್ಲ ಅಂತ ಹೇಳಿ ಮೊದಲನೇ ಸಲ ಭೇಟಿ ಆದಾಗಿಂದ ಇಲ್ಲಿ ಎಲ್ಲಿವರೆಗೂ ಕೂಡ ಅಂದರೆ ಮದುವೆ ಆಗೋವರೆಗೂ ಕೂಡ ಅವರೊಬ್ಬ ರೌಡಿ ಪರೋಡಿ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ಅವರು ನನ್ನ ಜೀವನದಲ್ಲಿ ಬಾಳ್ಕೊಟ್ರು. ಅನಾಥೆಯಾಗಿದ್ದ ನನಗೆ ಜೀವನ ಕೊಟ್ಟಿದ್ದಾರೆ. ಇವತ್ತು ನಾನು ನೆಮ್ಮದಿಯಾಗಿ ಖುಷಿಯಾಗಿ ಬದುಕ್ತಾ ಇದ್ದೇನೆ. ನನ್ನ ಗಂಡನ ತೋಳು, ಅವರು ಇರುವಂತಹ ಜನ, ಜಾಗ ಎಲ್ಲರೂ ಕೂಡ ನನ್ನವರೇ ಅಂತ ಹೇಳಿ ಬದುಕ್ತಾ ಇದ್ದೀನಿ. ಅವ್ರ ತೋಳು ನನಗೆ ಆಸರೆ ಅಂತ ಹೇಳಿ ಹೇಳ್ತಾಳೆ. ಹಾಗೆಲ್ಲರೂ ಕೂಡ ಕ್ಲಾಪ್ಸ್ ತಟ್ತಾರೆ. ಅಬ್ಬಾ ಏನು ಕುಯ್ತಾರೆ ಇವರಿಬ್ಬರು ಅಂತ ಹೇಳಿ ಇಬ್ಬರು ಕೂಡ ಬೈಕೋತಾ ಇರ್ತಾರೆ. ಅದಾದಮೇಲೆ ಓಕೆ, ಈ ರೌಂಡ್ ಕಂಪ್ಲೀಟ್ ಆಗಿದೆ. ಇವಾಗ ನೀವಿಬ್ಬರು ಕೂಡ ಪ್ರಾಂಪ್ಟಾಗಿ ಉತ್ತರ ಹೇಳಬೇಕು. ಒಬ್ರೊಬ್ಬರು ಒಂದೊಂದು ಉತ್ತರ ಹೇಳೋ ಹಾಗಿಲ್ಲ, ಇಬ್ಬರು ಸಪರೇಟಾಗಿ ಉತ್ತರ ಹೇಳಬೇಕು ಅಂತ ಹೇಳ್ತಾರೆ. ಸರಿ, ಏನು ಕ್ವೆಶನ್ ಅಂತ ಹೇಳಿದಾಗ, ಗಂಡ ಹೆಂಡತಿ ಸ್ಯಾಲ್ರಿ, ಗಂಡಂಗೆ ಎಷ್ಟು ಸ್ಯಾಲ್ರಿ ಬರುತ್ತೆ ಅಂತ ಹೆಂಡತಿಗೆ ಗೊತ್ತಿರುತ್ತಾ ಅಥವಾ ಹೆಂಡತಿಗೆ ಎಷ್ಟು ಸ್ಯಾಲ್ರಿ ಬರುತ್ತಾ ಅಂತ ಹೇಳಿ ಗಂಡಂಗೆ ಗೊತ್ತಿರುತ್ತಾ ಅಂತ ಹೇಳಿ ಪ್ರಶ್ನೆನ ಕೇಳ್ತಾರೆ. ನಮ್ಮಿಬ್ಬರು ಸ್ಯಾಲ್ರಿ ಬಗ್ಗೆ ನಾವೇನು ಕೇಳ್ಕೊಂಡಿಲ್ಲ, ಯಾಕಂದರೆ IT ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡೋದ್ರಿಂದ ಅವ್ರವ್ರ ಖರ್ಚಿಗೆ ಅಂತ ಹೇಳಿ ಸ್ಯಾಲ್ರಿನ ದುಡ್ಕೋತೀವಿ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ರೋಹಿಣಿ ಮನೋಜ್ ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್, ನನಗೆ ತಿಂಗಳಿಗೆ ಅಷ್ಟು ಇಷ್ಟು ಅಂತ ಇಲ್ಲ, ತುಂಬ ಹೆಚ್ಚಾಗೂ ಬರುತ್ತೆ ಕಡಿಮೆ ಆಗು ಬರುತ್ತೆ. ಅದನ್ನೆಲ್ಲ ನನ್ನ ಹೆಂಡತಿಗೆ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅವಳು ಕೂಡ ಒಬ್ಬಳು ಬಿಸ್ನೆಸ್ ವುಮೆನೇ ಅಲ್ವಾ ಅಂತ ಹೇಳ್ತಾರೆ. ಹೌದು, ನನಗೂ ಕೂಡ ತಿಂಗಳಿಗೆ 50,000 ಸಿಗುತ್ತೆ. ಅದರಲ್ಲಿ ನಾನು ನನ್ನ ಮೇಕಪ್ ಖರ್ಚುಗಳನ್ನೆಲ್ಲ ನಾನೇ ನೋಡ್ಕೋತೀನಿ. ಅದು ಅಲ್ಲದೆ ಮನೆಗೆ 5,000 ಖರ್ಚಿಗೆ ಅಂತ ಹೇಳಿ ಕೊಡ್ತೀನಿ. ಅದು ಅಲ್ಲದೆ ಬ್ಲ್ಯಾಕ್ ಮೇಲ್ ಮಾಡೋರಿಗೆ ಬೇರೆ ಕೊಡಬೇಕು. What black ಮೇಲ ಅಂದರೆ ಎಮೋಷ್ನಲ್ ಬ್ಲ್ಯಾಕ್ ಮೇಲ್. ಈಗ ದೇವಸ್ಥಾನದ ಹತ್ರ ಹೊರಗಡೆ ಎಲ್ಲಾದರೂ ಹೋದರೆ ಭಿಕ್ಷುಕರಿಗೆ ಕೊಡ್ತೀವಲ್ಲ, ಅದು ಅದ್ರ ಬಗ್ಗೆ ಹೇಳಿದೆ ಅಂತ ಹೇಳ್ತಾರೆ. ಓಕೆ ಮೀನಾ ಮತ್ತು ಸೂರ್ಯ ಅವರೇ, ನಿಮ್ಮ ಒಂದು ಆದಾಯ ಅಂತ ಹೇಳಿದಾಗ, ಓ ಅವಳ ಖರ್ಚೆಲ್ಲ ನನಗೆ ಗೊತ್ತು, ನನ್ನ ಖರ್ಚೆಲ್ಲ ಅವಳಿಗೆ ಗೊತ್ತು, ನಾವು ಹೇಳ್ತೀವಿ ಅಂತ ಹೇಳ್ತಾರೆ. ಆಗ ಇವಳು ಹೂ ಕಟ್ತಾಳೆ, ಒಂದು ಮೊಳಕ್ಕೆ ಸೀಸನ್ ಇತ್ತು ಅಂತಂದರೆ ಹಬ್ಬದ ಟೈಮಲ್ಲಿ 30 ರೂಪಾಯಿ ಕೊಡ್ತಾಳೆ, ಇಲ್ಲ ಅಂದರೆ 20 ರೂಪಾಯಿ ಕೊಡ್ತಾಳೆ. ಹೊರ್ತ್ನಾಗೆ ಅಂತ 8 ಅಂಗಡಿಗೆ ಹೂ ಹಾಕ್ತಾಳೆ. ಅದು ಅಲ್ಲದೆ ದೇವಸ್ಥಾನಕ್ಕೆ 6 ಮೊಳ ಕೊಡ್ತಾಳೆ. ಎಲ್ಲ ಸೇರಿಸಿ ತಿಂಗಳಿಗೆ 22,500 ರೂಪಾಯಿ ದುಡ್ಡಾಗುತ್ತೆ. ಇದರಲ್ಲಿ 3,000 ರೂಪಾಯಿ ಮನೆ ಖರ್ಚಿಗೆ ಕೊಡ್ತಾಳೆ. ತಿಂಗಳಿಗೆ ಒಂದ್ಸಲ ನನಗೆ ಒಂದು ಶರ್ಟ್ ಇರಲೇಬೇಕು ಅಂತ ಹೇಳಿ ಒಂದು ಶರ್ಟ್ನ ತಂದು ಕೊಡ್ತಾಳೆ. ಅದು ಅಲ್ಲದೆ ಮನೆ ಖರ್ಚಿಗೆ ಅಂತ ಹೇಳಿ 1,000 ರೂಪಾಯಿ ಎತ್ತಿಟ್ಟಿರ್ತಾಳೆ. ಅದು ಅಲ್ಲದೆ ಅವಳಿಗೂ ಖರ್ಚು ಇರುತ್ತಲ್ವ, ಗಾಡಿ ಖರ್ಚು, ಅದಕ್ಕೆ ಅಂತ 2,500 ರೂಪಾಯಿ ಇಟ್ಕೋತಾಳೆ. ನಾವು ಮನೆ ಕಟ್ಕೋಬೇಕು ಅಂತ ಅನ್ಕೋತಾ ಇದ್ದೀವಲ್ವ, ಅದಕ್ಕೆ 3,000 ರೂಪಾಯಿ ಹಾಕ್ತಾಳೆ. ಮಿಕ್ಕಿದನ್ನೆಲ್ಲ ಅವ್ರ ಅಮ್ಮಂಗೆ ಒಂದು 500 ರೂಪಾಯಿ, ತಂಗಿ ಓದೋಕ್ಕೊಂದು 500 ರೂಪಾಯಿ, ಅವ್ರ ತಮ್ಮ ಪೋಲ್ ಬಿದ್ದಲಿತ ಅವನಿಗೂ 500 ರೂಪಾಯಿ ಕೊಡ್ತಾಳೆ ಅಂತ ಹೇಳಿ ಹೇಳ್ಬಿಡ್ತಾನೆ. ಈಗ ನೀವು ಅಂತ ಹೇಳಿದಾಗ, ಅಯ್ಯೋ ಇನ್ನೂ ಮುಗ್ದಿಲ್ಲ, ನನ್ನ ಹೆಂಡ್ತಿಗೆ ಒಂದಿನ 500 ಹಾರ ಕಟ್ಟುವಂಥ ಒಂದು ಆರ್ಡ್ರ್ ಬಂತು. ಹಗಲು ರಾತ್ರಿ ಅನ್ನೋದನ್ನು ಬಿಡ್ದೇನೆ ಒಂದು 6 ಜನ ಹೆಂಗಸರು ತಂದು ಗುಡ್ಡೆ ಹಾಕೊಂಬಿಟ್ಟು 500 ಹಾರನ ಕಟ್ಟೆ ಬಿಟ್ಲು. ಕೈಯೆಲ್ಲ ಬೆಳ್ಗಳೆಲ್ಲ ಸೊಟ್ಪಟ್ಟಾಗ್ಬಿಟ್ಟಿದ್ದು. ನಾನೇ ತಿಕ್ಲಿಡಿಯೋವರೆಗೂ ಅವಳಿಗೆ ತಿಕ್ ಮೆಸೇಜ್ ಮಾಡಿ ಎಲ್ಲನೂ ಸರಿ ಮಾಡಿದೆ. ಅದರಲ್ಲಿ 2.5 ಲಕ್ಷ ದುಡ್ಡು ಬಂತು. ಅದನ್ನು ಕೆಲಸಕ್ಕೆ ಅಂತ ಕರ್ಕೊಂಡಿರೋರ್ಗೆ 6 ಜನಕ್ಕೂ 5,000ದಂಗೆ 30,000 ಕೊಟ್ಬಿಟ್ಟು ಮಿಕ್ಕಿರೋ 2,20,000ದಲ್ಲಿ ನನಗೆ ಕಾರ್ ಕೊಡಿಸಿದ್ಲು ಅಂತ ಹೇಳಿ ಹೇಳ್ತಾರೆ. ಆಗ ಅಂದರೆ ನೀವೇನು ದುಡಿಯಲ್ವಾ? ಇಲ್ಲ, ಅವ್ರ ದುಡಿಯೋ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ನನ್ನ ಗಂಡ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ದುಡಿತಾರೆ, ತುಂಬ ಕಷ್ಟಪಟ್ಟು ದುಡಿತಾರೆ. ಹಿಂದೆ ಕೂತಿರೋರು ದೇವರು ಅನ್ನೋ ಲೆಕ್ಕದಲ್ಲಿ, ಅವ್ರ ಜೀವ ಉಳಿಸ್ಬೇಕು ಅನ್ನೋ ಲೆಕ್ಕದಲ್ಲಿ ದುಡಿತಾರೆ. ಅವ್ರು ದುಡಿಯೋದ್ರಲ್ಲಿ ಏನಿಲ್ಲ ಅಂತ ಅಂದ್ರೂ ದಿನಕ್ಕೆ 500 ರೂಪಾಯಿ ಹಂಗೆ ಒಂದು ತಿಂಗಳಿಗೆ 15,000 ರೂಪಾಯಿ ಆಗುತ್ತೆ. ಅದರಲ್ಲಿ ಮನೆ ಖರ್ಚಿಗೆ ಅಂತ ಹೇಳಿ 7,000 ಕೊಡ್ತಾರೆ. ನಾವು ಮನೆ ಕಟ್ಟೋದಕ್ಕೆ ಅದಕ್ಕೂ ಒಂದು 3,000 ಕೊಡ್ತಾರೆ. ಅದು ಅಲ್ಲದೆ ಅವ್ರ ಖರ್ಚಿಗೆ 1,000 ಇಟ್ಕೋತಾರೆ. ಕುಡಿಯೋದಕ್ಕೆ ಅಂತ ಹೇಳಿ 150 ರೂಪಾಯಿ ಇಟ್ಕೊಂಡಿರ್ತಾರೆ. ಇನ್ನೊಂದು 50 ರೂಪಾಯಿ ಕಾಫಿ ಟೀಗೆ ಅಂತ ಹೇಳಿ ಇಟ್ಕೊಂಡಿರ್ತಾರೆ. ಅದಾದಮೇಲೆ ನನಗೆ ಶನಿವಾರ ಭಾನುವಾರ ಎಲ್ಲ ಏನಾದರೂ ಹೊರ್ಗಡೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಅದಕ್ಕೂ ಕೂಡ ಒಂದು 3,000 ಖರ್ಚು ಮಾಡ್ತಾರೆ. ಇದು ನನ್ನ ಗಂಡನ ಖರ್ಚು ಅಂತ ಹೇಳಿ ಹೇಳ್ತಾಳೆ. ಆಗ ಕ್ಲ್ಯಾಪ್ಸ್ ಮಾಡ್ತಾರೆ ಎಲ್ಲರೂ ಕೂಡ. ಇವ್ರಿಗೆಲ್ರಿಗೂ ಕೂಡ ತುಂಬಾ ಖುಷಿ ಆಗಿಬಿಡುತ್ತೆ. ಅದಾದಮೇಲೆ ಥರ್ಡ್ ಕ್ವಶನ್ ಕೇಳೋದಕ್ಕೆ ಅಂತ ಹೇಳಿ ರೆಡಿಯಾಗಿರ್ತಾರೆ. ಇವಾಗ ನೋಡಿ, ಗಂಡಸರು ಮಾತ್ರ ಆನ್ಸರ್ ಮಾಡಬೇಕು. ಯಾಕೆ ಹೆಂಗಸರು ಇಲ್ವಾ? ಇಲ್ಲ ಇಲ್ಲ, ಗಂಡಸರು ಮಾತ್ರ ಆನ್ಸರ್ ಮಾಡಬೇಕು. ಅದೇನು ಅಂತ ಹೇಳಿ ಅಂತ ಹೇಳಿದಾಗ, ಅಲ್ಲ ನಿಮ್ಗೊಂದು ಪ್ರಶ್ನೆ, ಸ್ಯಾಲ್ರಿ ಬಗ್ಗೆ ಈ ಕ್ವಶನ್ ಕೇಳಿದ್ರಲ್ಲ, ಫಸ್ಟ್ ಆಫ್ ಆಲ್ ಈ ಕ್ವಶನ್ ರಾಂಗ್ ಅಂತ ಅನ್ಸಲ್ವಾ? ಅಂದರೆ ಏನ್ರಿ ಹೇಳ್ತಾ ಇರೋದು, ಗಂಡಸರು ಸಂಬಳದ ಬಗ್ಗೆ ಕೇಳಬಾರ್ದು, ಹೆಂಗಸರು ವಯಸ್ಸಿನ ಬಗ್ಗೆ ಕೇಳಬಾರ್ದು ಅಂತ ಗಾದೆನೇ ಇದೆ, ಇದಕ್ಕೆಲ್ಲ ಆನ್ಸರ್ ಮಾಡೋಕ್ಕಾಗುತ್ತಾ ಅಂತ ಹೇಳಿದಾಗ, ಹಾಗಿದ್ರೆ ನೀವು ಆನ್ಸರ್ ಕೊಡೋದಕ್ಕಾಗೋದಿಲ್ಲ ಅಂತ ರಿಪೋರ್ಟ್ ಬರಿಲ್ಲ ಅಂತ ಹೇಳಿದಾಗ, ಅಯ್ಯೋ ಬೇಡ ಬೇಡ ಕೊಟ್ಟಿದ್ವಲ್ಲ ಅದನ್ನು ತಗೊಳ್ಳಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಈ ಕಡೆ ನೋಡಿ, ಇವಾಗ ಒಂದು ಹತ್ರ ಹೋಗ್ತಾ ಇರ್ತೀರ, ಟೂ ವೀಲರಲ್ಲೇ ಹೋಗ್ತಾ ಇರ್ತೀರ. ನಿಮ್ಮ ಹೆಂಡತಿ ಮತ್ತು ಅಮ್ಮ ಇಬ್ಬರು ಕೂಡ ಅಲ್ಲಿ ನಿಂತಿರ್ತಾರೆ. ನೀವು ಮೊದಲು ಯಾರನ್ನ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿ ಕೇಳ್ತಾರೆ. ಎಲ್ಲರೂ ಕೂಡ ನಾನು ಲವ್ ಮ್ಯಾರೇಜ್ ಆಗಿರೋದ್ರಿಂದ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ, ಅಮ್ಮನೇ ನಂಗೆ ಮದುವೆ ಮಾಡಿಸಿರೋದ್ರಿಂದ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮನೋಜ್ ಕೂಡ ಹೇಳ್ತಾನೆ. ರವಿ ನಾನು ನಾನು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನು ಯೋಚನೆ ಮಾಡ್ತಾ ಇದೆಯಾ? ನಿಮ್ಮ ಅಪ್ಪನ ಕರ್ಕೊಂಡು ಹೋಗೋದಕ್ಕೆ ನಿಮ್ಮ ಅಪ್ಪ ಬರ್ತಾರೆ, ನನ್ನ ಕರ್ಕೊಂಡು ಹೋಗಿ ಯಾಕೆ ಬರ್ತಾರೆ, ನೀನೇ ತಾನೇ ಕರ್ಕೊಂಡು ಹೋಗಬೇಕು. ಹೌದೌದು, ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ನೀವೇನು ಮಾಡ್ತೀರಾ ಅಂತ ಹೇಳಿದಾಗ, ನಾನು ನನ್ನ ಹೆಂಡತಿ ಗಾಡಿ ತುಂಬ ಚೆನ್ನಾಗಿ ಓಡಿಸೋದಕ್ಕೆ ಬರುತ್ತೆ, ನನ್ನ ಹೆಂಡತಿ ಗಾಡಿ ಕೊಟ್ಬಿಟ್ಟು ನಾನು ನಿಂತ್ಕೋತೀನಿ, ನಮ್ಮ ಅಮ್ಮ ಕರ್ಕೊಂಡು ಹೋಗ್ಬಿಡ್ತಾಳೆ, ಆಮೇಲೆ ಅವಳು ಬಂದೇ ಬರ್ತಾಳೆ, ನನ್ನನ್ನು ಹುಡ್ಕೊಂಡು ಬರ್ತಾಳೆ ಅನ್ನೋ ನಂಬಿಕೆ ನನಗಿದೆ. ನಾವು ಚೆನ್ನಾಗಿರಬೇಕು ಅನ್ನೋದಕ್ಕಿಂತ ನಮ್ಮ ಜೊತೆಯವ್ರು ಚೆನ್ನಾಗಿರಬೇಕು ಅನ್ನೋದನ್ನು ಬಯಸಬೇಕು, ಆಮೇಲೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ಮತ್ತು ದೇವರೇ ತಾನಾಗೆ ರೂಪಿಸ್ಕೊಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಕ್ಲಾಪ್ಸ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಇವಾಗ ನಾನು ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ನ ಇವಾಗಲೇ ಹೇಳಬೇಕು ಅಂತ ಏನೂ ಇಲ್ಲ, 10 ನಿಮಿಷ ಬ್ರೇಕ್ ಇರುತ್ತೆ, ಅದರಲ್ಲಿ ಯೋಚನೆ ಮಾಡ್ಕೊಂಡು ಬಂದು ಹೇಳ್ಬೋದು ಅಂತ ಹೇಳ್ತಾರೆ. ಹಾಗಿದ್ರೆ ಜೀವನದಲ್ಲಿ ಸಂತೃಪ್ತಿ ಅನ್ನೋದು ಯಾವಾಗ ಸಿಗುತ್ತೆ ಅಂತ ಹೇಳಿ ಕೇಳ್ತಾರೆ. ಈಗ ಡಿಸ್ಕಸ್ ಆಗಿ ಎಲ್ಲರೂ ಯೋಚನೆ ಮಾಡ್ಕೊಂಡು ಬಂದು ಆನ್ಸರ್ ಮಾಡಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೋಗ್ತಾರೆ. ರೋಹಿಣಿ, ಏನು ರೋಹಿಣಿ ಸಂತೃಪ್ತಿ ಅನ್ನೋದು ಯಾವಾಗ ಸಿಗುತ್ತೆ? ಗೊತ್ತಿಲ್ಲ ಮನೋಜ್ ಅಂತ ಹೇಳ್ತಾರೆ. ದುಡ್ಡೊಂದಿರಬೇಕು ಮನೋಜ್, ಆಗ ಎಲ್ಲನೂ ತೊಗೋಬೋದು, ಅದೇ ಸಂತೃಪ್ತಿಯ ಜೀವನ ಅಂತ ಹೇಳ್ತಾರೆ. ಅಲ್ಲ ರೋಹಿಣಿ, ಅವನು ಅಮ್ಮನ ಕಂಡ್ರೆ ಪ್ರೀತಿನಿಲ್ಲ, ಆದರೂ ಕೂಡ ಹೆಂಡತಿ ಜೊತೆ ಅಮ್ಮನ ಕಳಿಸ್ಬಿಡ್ತೀನಿ, ಎಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಿ ಏನೇನೆಲ್ಲ ನಾಟಕ ಮಾಡಿಬಿಟ್ಟ. ಆದರೆ ನಾನು ಬಿಡ್ತೀನಾ? ಅವ್ನು ಸುಳ್ಳು ಹೇಳಿ ಮಾಡಿದಾನಲ್ವ, ನಾನು ಇವಾಗ ಸುಳ್ಳನ್ನೇ ಸತ್ಯ ಅನ್ನೋ ಥರ ಮಾಡಿ ಕಿರೀಟ ಇಟ್ಬಿಟ್ಟು ತೋರಿಸ್ಬಿಡ್ತೀನಿ. ಎಲ್ರಿಗೂ ಕೂಡ ನಾವು ದಾನ ಮಾಡಬೇಕು, ದಾನ ಮಾಡದೇ ಇದ್ದರೆ ನಮ್ಗೆ ನೆಮ್ಮದಿನೇ ಇಲ್ಲ ಅನ್ನೋ ಥರ ಮಾತಾಡಿ ಅದನ್ನೆಲ್ಲ ಕೀಳಿಸ್ಕೊಬಿಡ್ತೀನಿ. ಆಗ ಆ 1 ಲಕ್ಷದ ಜೊತೆಗೆ ನಂಗೆ 2 ಲಕ್ಷ ಸೇರಿಸಿ ಕೊಟ್ಬಿಡ್ಬೇಕು, ನಮ್ಮನ್ನೇ ಕೊಟ್ಟು ಕಳಿಸ್ಬಿಡ್ಬೇಕು ಅಂತ ಹೇಳಿದಾಗ, ಏನಾದರೂ ಮಾಡಿ ಮನೋಜ್, ನನಗೆ ದುಡ್ಡು ಬೇಕು ಅಷ್ಟೇ ಅಂತ ಹೇಳಿ ರೋಹಿಣಿ ಕೂಡ ಹೇಳ್ಬಿಟ್ಟಿರ್ತಾಳೆ. ಅಲ್ಲಮ್ಮ, ಇದು ಏನಮ್ಮ ಇದು ಸಂತೃಪ್ತಿ ಅನ್ನೋದು ಯಾವಾಗ ಸಿಗುತ್ತೆ? ಮನುಷ್ಯಂಗೆ ನೆಮ್ಮದಿ ಅನ್ನೋದೇ ಸಿಗಲ್ಲ, ಏನು ಸಂತೃಪ್ತಿ ಅನ್ನೋದು ಸಿಗುತ್ತಾ ಅಂತ ಹೇಳಿದಾಗ, ಅಲ್ಲ ರೀ ಯೋಚನೆ ಮಾಡೋದಕ್ಕೆಲ್ವ ಟೈಮ್ ಕೊಟ್ಟಿರೋದು, ಅಯ್ಯೋ ಅದ್ರ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ ಕಣಮ್ಮ, ಸ್ಟೇಜ್ ಮೇಲೆ ಹೋಗ್ತೀನಿ ಮಾತಾಡೋದಕ್ಕೆ ಅಂತ ಮೈಕಮ್ಮ ಮೈಕ್ ಕೊಡ್ತಾಳೆ, ಆಗ ಬಾಯಿಗೆ ಏನು ಬರುತ್ತೆ ಅದನ್ನು ಒದರ್ಬಿಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಹಾಗೆ ಮಾಡಿ ಅಂತ ಹೇಳ್ತಾರೆ. ಶ್ರುತಿ ಶ್ರುತಿ ಏನು ಮಾಡ್ತಾ ಇದೀಯಾ, ಯೋಚನೆ ಮಾಡೋಕ್ಕಲ್ವಾ ಟೈಮ್ ಕೊಟ್ಟಿರೋದು? ಅಯ್ಯೋ ರವಿ, ನೀನು ಯಾಕೆ ಈ ರೀತಿ ಮಾಡಿದೆ, ನೀನು ಅದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡಬೇಕಾಗಿತ್ತು, ನಂಗೆ ಎಷ್ಟು ಭಯ ಆಗುತ್ತೆ ಅಂತ ನೀನು ಯೋಚನೆ ಮಾಡಿದ್ಯಾ ಅಂತ ಹೇಳಿದಾಗ, ಅದೆಲ್ಲ ಬಿಟ್ಬಿಡು ಶ್ರುತಿ, ಮುಗ್ದೋಯ್ತಲ್ವಾ ಅಂತ ಹೇಳಿದಾಗ, ಇನ್ನೊಂದ್ಸಲ ಹಾಗೆಲ್ಲ ನೀನು ಮಾತಾಡಬೇಡ ಅಂತ ಹೇಳ್ತಾಳೆ. ಸರಿ ಸರಿ 10 ನಿಮಿಷ ಆಯಿತು ಬನ್ನಿ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ಸರಿ ಇವಾಗ ಎಲ್ಲರೂ ಕೂಡ ಬಂದು ಆನ್ಸರ್ನ ಹೇಳಿ ಅಂತ ಹೇಳಿದಾಗ ಎಲ್ಲರೂ ಕೂಡ ಬಂದು ಬಂದು ಹೇಳ್ತಾ ಇರ್ತಾರೆ. ಮನುಷ್ಯಂಗೆ ಆದರ್ಶ ಅನ್ನೋದೇ ಇರಬೇಕು, ಆದರ್ಶ ಅನ್ನೋದಿತ್ತು ಅಂತಂದರೆ ಅದೃಷ್ಟ ಅನ್ನೋದು ಹುಡ್ಕೊಂಡು ಬಂದೇ ಬರುತ್ತೆ. ಇವಾಗ ಆದರ್ಶವಾಗಿ ಇದ್ದವ್ರ ಜೀವನ ಯಾವಾಗಲೂ ಸಂತೃಪ್ತಿಯಾಗೇ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಮನುಷ್ಯಂಗೆ ನೆಮ್ಮದಿ ಇರಬೇಕು, ನೆಮ್ಮದಿಯಾಗಿ ಮನೆಯವ್ರ ಜೊತೆ ಖುಷಿಯಾಗಿತ್ತು ಅಂತಂದರೆ ಅವ್ರ ಜೀವನ ಕೂಡ ಸಂತೃಪ್ತಿಯಾಗಿರುತ್ತೆ ಅಂತ ಹೇಳಿ ಇನ್ನೊಂದು ಜೋಡಿ ಹೇಳ್ತಾರೆ. ಆಗ ಮನುಷ್ಯಂಗೆ ದುಡ್ಡು ಅನ್ನೋದೊಂದು ಇರಬೇಕು, ದುಡ್ಡು ಅನ್ನೋದೊಂದು ಇತ್ತು ಅಂತಂದರೆ ಸಂತೃಪ್ತಿ ಅನ್ನೋದು ಬಂದೇ ಬರುತ್ತೆ. ಹಾಗಿದ್ರೆ ನೀವು ಜಗಳ ಆಡೋದು, ಸಾರಿ ಕೇಳೋದು ಏನೂ ಇಲ್ವಾ ಅಂತ ಹೇಳ್ತಾರೆ. ಇಲ್ಲ, ನಾವು ಯಾವಾಗಲೂ ಖುಷಿಯಾಗೇ ಇರ್ತೀವಿ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು, ಇವಾಗ ನೀವು ಹೇಗೆ ಸಂತೃಪ್ತಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಬೇರೆಯವ್ರಿಗೆ ಸಹಾಯ ಮಾಡ್ತೀವಿ, ಸಹಾಯ ಮಾಡದೇ ಇದ್ದರೆ ನಮಗೆ ನಿದ್ದೆನೇ ಬರೋದಿಲ್ಲ, ಯಾರಾದರೂ ಸಹಾಯ ಮಾಡಿದಾರಾ ಅಥವಾ ನಮ್ಮ ಕಣ್ಣಿಗೆ ಯಾರು ಕಂಡಿಲ್ವಾ ಅನ್ನೋದೇ ನನ್ನ ಕನಸಲ್ಲಿ ಬರ್ತಾ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ನೀವೇನು ಮಾಡ್ತೀರಾ ಅಂತ ಹೇಳಿದಾಗ, ಸಂತೃಪ್ತಿ ಅನ್ನೋದು ಮನುಷ್ಯಂಗೆ ಇಲ್ಲದೇ ಇಲ್ಲ, ತೃಪ್ತಿ ಅನ್ನೋದೇ ಇಲ್ಲ. ಇಡೀ ಜೀವನದಲ್ಲಿ ಮನುಷ್ಯಂಗೆ ತೃಪ್ತಿ ಅನ್ನೋದು ಸಿಗೋದು ಒಂದೇ ಒಂದರಿಂದ, ಊಟದಿಂದ ಮಾತ್ರ. ಹೊಟ್ಟೆ ತುಂಬ ಊಟ ಮಾಡ್ದೆ ಅಂದರೆ ಅವ್ನು ಮತ್ತೆ ಇನ್ನೊಂದು ಸಲ ಬೇಕು ಅಂತ ಅನ್ನೋದಿಲ್ಲ. ಊಟ ಒಂದು ಬಿಟ್ಟು ಬೇರೆ ಯಾವ ವಸ್ತುನೂ ಬೇಡ ಅಂತ ಹೇಳೋದೇ ಇಲ್ಲ. ಮನುಷ್ಯಂಗೆ ಎಲ್ಲದ್ರ ಮೇಲೂ ಆಸೆ ಇದ್ದೇ ಇರುತ್ತೆ, ನಮಗೂ ಇರುತ್ತೆ. ಬೆಳಗ್ಗೆ ಎದ್ದು 6 ಗಂಟೆ ಗಾಡಿಗೆ ಹೊರಟ್ರೆ ನನ್ನ ಗಾಡಿ ಚಕ್ರ ಸುತ್ತಾನೇ ಇರಬೇಕು, ನನ್ನ ಕಾಲು ಆಡ್ತಾನೆ ಇರಬೇಕು ಅನ್ನೋದು ಇದ್ದೇ ಇರುತ್ತೆ. ಅದರಿಂದ ಅಲ್ವಾ ನಮ್ಮ ಜೀವನ ಆಗೋದು ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಕ್ಲಾಪ್ಸ್ ಮಾಡ್ತಾರೆ. ಸರಿ ಆಯಿತು, ಇವಾಗ ಗಂಡ ಹೆಂಡತಿನಲ್ಲಿ ತಪ್ಪು ಮಾಡಿದಾಗ ಯಾರು ಸಾರಿ ಕೇಳ್ತೀರಾ ಅಂತ ಹೇಳಿ ಕೇಳ್ತಾರೆ. ಆಗ ಆಬ್ವಿಯಸ್ಲಿ ರವಿನೇ ಕೇಳಬೇಕು, ಯಾಕಂತಂದರೆ ನಾನು ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಬಿಟ್ಟು ಬಂದಿದ್ದೀನಲ್ವಾ ಅಂತ ಹೇಳಿದಾಗ, ಹೌದು ಅವರಪ್ಪ ಒಬ್ಬ ಕೋಟ್ಯಾಧೀಶ್ವರ ಆಗಿದ್ದರೂ ಕೂಡ ನನಗೋಸ್ಕರ ನನ್ನ ಪ್ರೀತಿಗೋಸ್ಕರ ಅವಳೆಲ್ಲನೂ ಬಿಟ್ಟು ಬಂದಿದ್ದಾಳೆ. ಹಾಗಿದ್ಮೇಲೆ ಅವಳು ಏನಾದರೂ ತಪ್ಪು ಮಾಡಿದರೂ ಕೂಡ ನಾನೇ ತಲೆ ಬಗ್ಸೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಲ್ವಾ, ಅದಕ್ಕೆ ನಾನೇ ಸಾರಿ ಕೇಳ್ತೀನಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ನಾವು ಸಾರಿನೇ ಕೇಳಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದಾಗ, ಯಾಕೆ ಅಂತ ಅಂದರೆ ನಾವು ಸಾರಿ ಕೇಳಲ್ಲ, ಯಾಕಂದರೆ ಜಗಳ ಆಡಿದರೆ ತಾನೇ ಸಾರಿ ಕೇಳೋದು, ಪ್ರೀತಿ ಇರೋ ಜಾಗದಲ್ಲಿ ಜಗಳ ಇರಲ್ಲ ಅಂತಾರೆ, ಜಗಳ ಮಾಡಿದರೆ ಪ್ರೀತಿನೇ ಇರೋದಿಲ್ಲ, ನಾವು ಆದರ್ಶ ದಂಪತಿಗಳು ಅಂತ ಹೇಳಿ ಹೇಳ್ಬಿಡ್ತಾರೆ. ಓಹ್ ಹಾಗೆ ಅಂತ ಹೇಳ್ತಾರೆ. ಅದಾದಮೇಲೆ ಇವರಿಬ್ಬರನ್ನ ಕೇಳ್ತಾರೆ. ಆಗ ಅದು ಇವಾಗ ಏನು ಅಂತಂದರೆ ನಾವು ಸಾರಿ ಕೇಳಲ್ಲ, ಯಾಕಂದರೆ ಸಾರಿ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ. ಅಂದರೆ ನೀವು ಜಗಳ ಆಡಲ್ವಾ, ಗಂಡ ಹೆಂಡತಿ ಅಂದಮೇಲೆ ಜಗಳ ಆಡಲೇಬೇಕು. ವಾರದಲ್ಲಿ ಒಂದು 4-5 ದಿನ ಆದರೂ ಜಗಳ ಆಡ್ತೀವಿ, ಒಂದು ದಿನದಲ್ಲಿ ಒಂದು ಸಲನಾದರೂ ನಾವು ಜಗಳ ಆಡ್ತೀವಿ, ಇಲ್ಲ ಅಂದಿದ್ರೆ ನಮ್ಗೆ ತಿಂದಿರೋದು ಜೀರ್ಣನೇ ಆಗೋದಿಲ್ಲ. ಮತ್ತು ಸಾರಿ ಏನು ಕೇಳ್ತೀರಾ? ಸಾರಿ ನಾವೆಲ್ಲ ಕೇಳಲ್ಲ, ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ನಾನು ಮಾಡಿಕೊಟ್ಬಿಡ್ತೀನಿ, ಅವರು ಖುಷಿಯಾಗಿ ತಿಂತಾರೆ. ಹೌದೌದು, ಇವಳಿಗೆ ಏನು ಇಷ್ಟ ಆಗುತ್ತೋ ಅದನ್ನು ನಾನು ತಂದು ಕೊಟ್ಬಿಡ್ತೀನಿ, ಇವಳೊಬ್ಳು ತಿಂಡಿ ಪೋತಿ ಅಮ್ಮ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ರೀ ಅದೆಲ್ಲನೂ ಹೇಳ್ಬೇಕಾ ಅಂತ ಹೇಳಿದಾಗ, ಏನೇ ಸುಮ್ಮನಿರಮ್ಮ ಅಂತ ಹೇಳಿ ಎಲ್ಲನೂ ಹೇಳ್ತಾ ಇರ್ತಾರೆ. ಸರಿ ಆಯಿತು, ಇವಾಗ ನಿಮ್ಮ ಕೋರ್ಟಲ್ಲಿದ್ದಂತಹ ಬಾಲ್ ಕತೆ ಮುಗಿದು ಇವಾಗ ಜಡ್ಜಸ್ ಕೋರ್ಟಿಗೆ ಬಂದಿದೆ. ಇವಾಗ ಇವರೆಲ್ಲರೂ ಕೂಡ ಹೇಳಿರೋ ಹಾಗೆ ನಿಮ್ಮ ಎಲ್ಲ ಪ್ರಶ್ನೆ ಉತ್ತರಗಳು ಕೂಡ ಮುಗ್ದಿದೆ. ಇವಾಗ ಅವರು ರಿಸಲ್ಟನ್ನು ಹೇಳ್ತಾರೆ ಅಂತ ಹೇಳಿ ಬಂದು ಹೇಳ್ತಾರೆ. ಎಲ್ಲರೂ ಕೂಡ ನೀವು ಇನ್ನೂ ಮದುವೆನೇ ಆಗಿಲ್ಲ, ಹೌದೌದು ನಾವಿಬ್ಬರು ಮದುವೆ ಆಗಿಲ್ಲ, ಲೈಫ್ ಲಾಂಗ್ ಲವರ್ಸ್ ಥರನೇ ಇರಬೇಕು ಅಂತ ಹೇಳಿ ಶ್ರುತಿ ಮತ್ತು ರವಿಗೆ ಇಬ್ರಿಗೂ ಕೂಡ ಹೇಳ್ತಾರೆ. ಆಗ ನಿಮಗೆ ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳಿ ದಿವ್ಯಾ ದೀಪಕ್ ಅನ್ನೋರಿಗೆ ಹೇಳ್ತಾರೆ. ನಿಮ್ಗೆ ಇನ್ನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಹೇಳಿ ಇನ್ನೊಂದು ಜೋಡಿಗೆ ಹೇಳ್ತಾರೆ. ಮತ್ತು ರೋಹಿಣಿ ಮನೋಜ್, ನೀವು ನಿಜವಾಗ್ಲೂ ಪಾಲಿಶ್ಡ್ ಆನ್ಸರೇ ಕೊಟ್ಟಿರೋದು ಅಂತ ಹೇಳಿ ಹೇಳ್ತಾರೆ. ಸರ್ ಏನು ಸರ್ ಇವಾಗ ಆನ್ಸರ್ ಎಲ್ಲ ಆಗೋಯ್ತಲ್ವಾ, ನೀವಿನ್ನೂ ರಿಸಲ್ಟ್ ಕೊಡ್ಬೋದು, ಹಾಂ ಪ್ರೈಸ್ ಗೆದ್ದಿರೋದು ನಾವೇ ಅಲ್ವಾ, ಕೊಟ್ಬಿಡಿ ಕೊಟ್ಬಿಡಿ ಅಂತ ಹೇಳಿದಾಗ, ಓ ಪ್ರೈಸ್ ಬೇಕಾ ನಿಮಗೆ, ನೀವು ಗೆದ್ದಿದ್ದೀರಾ ಅಂತ ಹೇಳಿದಾಗ, ಹೌದು ಆಬ್ವಿಯಸ್ಲಿ ನಾವೇ ಗೆದ್ದಿರ್ತೀವಲ್ವಾ, ನಾವು ಆನ್ಸರ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ವಿ, ಹೌದೌದು ನೀವು ಹೇಗೆ ಆನ್ಸರ್ ಕೊಟ್ಟಿದ್ದೀರಾ ಅಂತ ಹೇಳಿ ತೋರಿಸ್ತೀನಿ ನೋಡ್ತೀರಾ ಅಂತ ಹೇಳ್ತಾರೆ. ಏನು ಸರ್ ಹಾಗಂದರೆ ಅಂತ ಹೇಳಿದಾಗ, ಅವರಿಬ್ಬರು ಕೂಡ ಹೇಗಾದರೂ ಮಾಡಿ ದುಡ್ಡನ್ನು ನಾವೇ ಗೆಲ್ಲಬೇಕು, ಅವ್ನು ಸುಳ್ಳು ಹೇಳಿ ಗೆದ್ದಿದ್ದಾನೆ, ನಾವು ಸುಳ್ಳು ಹೇಳಿ ಗೆಲ್ಲಬೇಕು ಅನ್ನೋದನ್ನು ಪ್ಲೇ ಮಾಡಿಬಿಡ್ತಾರೆ. ಥು ನನ್ನ ಮಗನೇ ಎಂತ ಕಿತ್ತೋದನ್ನ ನೀನು, ಇಲ್ಲೂ ಎಂಥ ಬುದ್ಧಿ ಎಲ್ಲ ತೋರಿಸ್ಬೇಕಂತ ಹೇಳಿದಾಗ, ಮನೆಗೆ ಬಾ ಮಾಡ್ತೀನಿ ನಿನಗೆ, ಇಲ್ಲಲ್ಲ ಅಂತ ಹೇಳಿ ಬೈದು ಸೂರ್ಯ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತಾನೆ. ಇನ್ನು ಇವರಿಬ್ಬರು ಕೂಡ ತುಂಬಾ ಪಾಲಿಶ್ಡ್ ಆಗಿದ್ದಾರೆ, ಯಾಕಂದರೆ ಗಂಡ ಹೆಂಡತಿ ಜಗಳ ಆಡಲ್ಲ ಅಂತ ಹೇಳ್ತಾರೆ. ನಾನು ಫ್ಯಾಮಿಲಿ ಸೆಷನ್ ಕೋರ್ಟಲ್ಲಿ ಇರೋದ್ರಿಂದ ಇನ್ನೂ ಜಡೆ ಹಾಕಿಲ್ಲ, ನನಗೆ ಇದ್ದಿದ್ರೆ ನಿದ್ದೆ ಬರಲ್ಲ ಹಾಗೆ ಹಾಗೆ ಅಂತ ಹೇಳಿ ಡೈವರ್ಸ್ ತೊಗೊಳ್ಳೋರು ತುಂಬ ಜನ ಇರ್ತಾರೆ. ಅಂಥದ್ರಲ್ಲಿ ಇವರು ಡೈವರ್ಸೇ ಜಗಳನೇ ಆಡಲ್ಲ ಅಂತ ಹೇಳ್ತಾರೆ. ಹಾಗಿದ್ಮೇಲೆ ಇವ್ರ ಹತ್ರ ಮುಚ್ಚುಮರೆ ಗುಟ್ಟುಗಳು ಜಾಸ್ತಿ ಇರುತ್ತೆ. ಹಾಗಿದ್ಮೇಲೆ ತಾನೇ ಸೀಕ್ರೆಟ್ ಮೇಂಟೈನ್ ಮಾಡೋದಕ್ಕೆ ಅಂತ ಹೇಳಿ ನಾಟಕೀಯವಾಗಿ ನಗ್ನಗ್ತಾ ಕೂಲಾಗಿರೋದಕ್ಕೆ ಸಾಧ್ಯ, ಎಲ್ಲದನ್ನು ಕೂಡ ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಇವರಿಬ್ಬರು ಮುಖ ಮುಖ ನೋಡ್ತಾ ಇರ್ತಾರೆ. ಇನ್ನು ಸೂರ್ಯ ಮೀನಾ ಇವರಿಬ್ಬರಲ್ಲೂ ಕೂಡ ಪಾಲಿಶ್ಡ್ ಅನ್ನೋದಿಲ್ಲ, ಕಪಟ ಅನ್ನೋದಿಲ್ಲ. ತನ್ನ ಗಂಡ ಕುಡಿತಾನೆ ಅಂದರೂ ಕೂಡ ಅವಳು ಧೈರ್ಯವಾಗಿ ಹೇಳ್ಕೊತಾಳೆ. ತನ್ನ ಹೆಂಡತಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಕೂಡ ಧೈರ್ಯವಾಗಿ ಹೇಳ್ಕೊತಾನೆ. ಅಂಥದ್ರಲ್ಲಿ ಇವರಿಬ್ಬರೇ ವಿನ್ ಆಗಿರೋದಕ್ಕೆ ಸಾಧ್ಯ. Finally Meena and Surya the best ಜೋಡಿ ಅಂತ ಹೇಳಿ ಅನೌನ್ಸ್ ಮಾಡಿಬಿಡ್ತಾರೆ. ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಕೊಡಿ ಕೊಡಿ ಸರ್, ನನಗೆ ಆ ಪ್ರೈಸು ಕೊಡಿ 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 ಸರ್ ಅಂತ ಹೇಳಿ ಹೇಳ್ತಾರೆ. ರೀ ಸ್ವಲ್ಪ ಸುಮ್ಮನೆ ಕೂತ್ಕೋತೀರಾ, ಕೂತ್ಕೋಬೇಕಾ, ಕೂತ್ಕೊಂಡೆ ಅಂತ ಹೇಳ್ತಾರೆ. ಸ್ಟೇಜ್ ಮೇಲೆ ಕರೆದು ಕೊಡ್ತಾ ಇರ್ತಾರೆ. ಆಗ ಚೆಕ್ ನೋಡಿ, ಏನು ಸರ್ ನೀವು ಈ ರೀತಿ ಮೋಸ ಮಾಡ್ತಾ ಇದ್ದೀರಾ, 1 ಲಕ್ಷ ಚೆಕ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಚೆಕ್ಕಿಗೂ ಏನು ಕಾಲನೇ ಇಲ್ಲ ಅಂಥದ್ದು ಕೊಟ್ಟಿದ್ದೀರಾ ಅಂತ ಹೇಳಿದಾಗ, ಅಕೌಂಟ್ ನಂಬರ್ ಕೊಟ್ಟಿದ್ದೀರಲ್ವ ಅದಕ್ಕೆ ದುಡ್ಡು ಬರುತ್ತೆ, ಇದು ಫೋಟೋ ತೆಗೆಯೋದಕ್ಕೋಸ್ಕರ ಅಷ್ಟೇ ಅಂತ ಹೇಳಿದಾಗ, ಓ ಫೋಟೋದಮ್ಮ ಅಬ್ಬಬ್ಬ ಚೆನ್ನಾಗಿ ದೊಡ್ಡದಾಗಿ ತೆಗಿ, ಇದನ್ನು ನಮ್ಮ ಮನೆ ಗೋಡೆ ಮೇಲೆ ಹಾಕಬೇಕು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅವರು ಕೂಡ ಫೋಟೋ ಎಲ್ಲ ತೆಗಿತಾರೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣವೇ, ಅಯ್ಯೋ ಏನಾಯಿತು ರೋಹಿಣಿ, ನಮಗೆ ಸಿಗಲೇ ಇಲ್ವಲ್ಲ, ಮದುವೆಗಿನ್ನ ಮುಂಚೆ ವಿನ್ ಆಗಿದ್ವಿ ತಾನೇ ಅಂತ ಹೇಳಿದಾಗ ಮನೋಜ್, ಯಾವಾಗಲೂ ನಾವೇ ಗೆಲ್ಲಬೇಕು ಅಂತ ಅಂದರೆ ಆಗುತ್ತಾ, ಹೋಗಲಿ ಬಿಡಿ ಅಂತ ಹೇಳಿ ಬರ್ತಾರೆ. ರೀ ರೀ ಬನ್ರಿ ಬಂದರು, ರೋಹಿಣಿ ಮನೋಜ್ ಇಬ್ಬರು ಕೂಡ ಬಂದರು, ಅವರೇ ಗೆದ್ದಿರ್ತಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಏನು ರೀ ನಿಂತ್ಕೊಂಡು ನೋಡ್ತಾ ಇದ್ದೀರಾ, ದೀಪ ಅಂಟಿಸ್ರಿ ಅಂತ ಹೇಳ್ತಾರೆ. ಅಮ್ಮ ಯಾಕಮ್ಮ ನಾವೆಲ್ಲ ಗೆದ್ದಿರೋದು ಅಂತ ಹೇಳ್ತಾರೆ. ಏನು ನೀವು ಗೆದ್ದಿರೋದಲ್ವಾ ಅಂತ ಹೇಳಿದಾಗ ಅಷ್ಟರಲ್ಲಿ ರವಿ ಶ್ರುತಿ ಬರ್ತಾರೆ. ಓ ಇವರಿಬ್ಬರು ಗೆದ್ರ, ಬನ್ನಿ ಬನ್ನಿ, ನೀವಿಬ್ಬರು ಗೆದ್ದಿದ್ದು ನಂಗೆ ತುಂಬಾ ಖುಷಿ ಆಯಿತು ಎಲ್ಲಿ ಅಂತ ಹೇಳಿ ದೀಪ ಅಂಟಿಸೋದಕ್ಕೆ ಹೋಗ್ತಾ ಇರ್ತಾರೆ. ಅಮ್ಮ ಇರಮ್ಮ, ನಾವು ಗೆದ್ದಿರೋದಲ್ಲ, ನೀವಿಬ್ಬರು ಗೆದ್ದಿಲ್ವಾ, ಮತ್ತಿನ್ಯಾರು ಗೆದ್ದಿದ್ದು ಅಂತ ಹೇಳ್ತಾರೆ. ಅಮ್ಮ ಅದು ಗೆಲ್ಲೇಬೇಕು ಅಂತ ಯಾಕಮ್ಮ ಅನ್ಕೋತೀಯ, ಛೀ ಯಾಕೆ ಒಳ್ಳೆ ಮಂದಾಕಿನಿ ಥರ ಆಡ್ತೀಯ, ಯಾರೋ ಒಬ್ರು ಗೆದ್ದಿರ್ತಾರೆ ಬಿಡೆ, ಆಟ ಅಂದಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ, ಅದಕ್ಕೆ ಯಾಕೆ ಒಳ್ಳೆ ತಲೆ ಕೆಡಿಸ್ಕೋತೀಯ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಮತ್ತೆ ಕನಕ ಇಬ್ಬರು ಕೂಡ ಬರ್ತಾರೆ. ಅಣ್ಣ ಅಂತ ಹೇಳಿದಾಗ, ಬಾ ಕುಸುಮಮ್ಮ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀವಿ ಅಣ್ಣ. ರವಿ ಸೂರ್ಯ ಮತ್ತು ಮೀನಾ ಇಬ್ಬರು ಬಂದಿಲ್ವಾ? ಅಯ್ಯೋ ಗೆದ್ದಿಲ್ಲ ಅನ್ನೋ ಕೋಪದಲ್ಲಿ ಎಲ್ಲಿ ಯಾವ ಬಾರಲ್ಲಿ ಕೂತ್ಕೊಂಡು ಕುಡಿತಾ ಇದ್ದಾನೋ ಅವನಿಗೋಸ್ಕರ ಇವಳು ಯಾವ ಬೀದಿನಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾಳೋ ಅಂತ ಹೇಳಿದಾಗ, ಥೂ ಮಂದಾಕಿನಿ ಏನೇ ಮಾತಾಡ್ತೀಯಾ, ನಿನ್ನ ಬಾಯಿಗೆ ಒಂದು ಮೆಣಸಿನ್ಕಾಯಿ ತೊಗೊಂಡು ಅದ್ರ ಸುತ್ತ ಖಾರ ಸುತ್ತಬಿಟ್ಟು ಮೆಣಸು ಪುಡಿ ಸುತ್ತಬಿಟ್ಟು ನಿನ್ನ ಬಾಯಿಗೆ ಇಡಬೇಕು, ಆಗ ಶುದ್ಧ ಆಗುತ್ತೆ ಅನಿಸುತ್ತೆ ನಿನ್ನ ಬಾಯಿ ಅಂತ ಹೇಳಿ ಬೈದ್ಬಿಡ್ತಾರೆ. ಯಾಕ್ರಿ ಯಾಕ್ರಿ ಹೀಗೆಲ್ಲ ಬೈತೀರಾ, ಮತ್ತು ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಹೇಳಿ ಬೈದ್ಬಿಡ್ತಾರೆ. ಅಷ್ಟರಲ್ಲಿ ತಮಟೆ ಸೌಂಡ್ ಬರುತ್ತೆ. ಅಯ್ಯೋ ಇದೇನಿದು ಇಷ್ಟೊಂದು ಜೋರು ಸೌಂಡು ಅಂತ ಹೇಳ್ತಾರೆ. ಯಾರೋ ಮದುವೆ ಜೋಡಿ ಹೋಗ್ತಾ ಇರ್ಬೇಕು ಬಿಡೆ ಅಂತ ಹೇಳಿದಾಗ, ಅಲ್ಲ ರೀ ದೇವ್ರು ಇರಬೇಕು ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ ಅಲ್ಲಿ ನೋಡು ಅಂತ ಹೇಳಿದಾಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಬರ್ತಾ ಇರ್ತಾರೆ. ಸೂರ್ಯ ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇರ್ತಾನೆ, ಅವ್ನ ಫ್ರೆಂಡ್ಸ್ ಎಲ್ಲ ಎತ್ಕೊಂಡು ಬರ್ತಾ ಇರ್ತಾರೆ. ಏನ್ರಿ ಏನ್ರಿ ಇದೆಲ್ಲ ಅಂತ ಹೇಳಿದಾಗ, ಅಮ್ಮ ಗೆದ್ದಿರೋದಕ್ಕೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾನಮ್ಮ, ಗೆದ್ದಿರೋದು ಅವರೇ ಅಮ್ಮ ಗೆದ್ದಿರೋದು ಅಂತ ಹೇಳ್ತಾರೆ. ಅವ್ನು ಚೆನ್ನಾಗಿ ಕುಣಿತಾ ಇರ್ತಾನೆ. ಇದನ್ನ ನೋಡಿ ಶಾಂತಿ ತುಂಬಾ ಕೋಪ ಮಾಡ್ಕೊಂಡು ನಿಂತಿರ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.